Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ದಿನ ನಾನು ಶುರು ಮಾಡ್ತಾ ಇದ್ದೀನಿ. ಇದು 2 ದಿನದ ವ್ಲಾಗ್ ಆಗಿರುತ್ತೆ. ಇದು ಭಾನುವಾರ ಮತ್ತು ಸೋಮವಾರದ್ದು, ಲಾಸ್ಟ್ ವೀಕ್ದು. ಸ್ವಲ್ಪ ಹುಷಾರಿರಲಿಲ್ಲ, ಹಬ್ಬದ ಗಡಿ ಬಿಡಿ ಎಲ್ಲ ಇತ್ತಲ್ಲ, ಅದಕ್ಕೆ ವ್ಲಾಗ್ನ ಶೇರ್ ಮಾಡೋಕ್ಕಾಗಿರಲಿಲ್ಲ. ಆಮೇಲೆ ಗಂಟ್ಲೆಲ್ಲ ಕಟ್ಕೊಂಡ್ಬಿಟ್ಟು ವಾಯ್ಸೇ ಬರ್ತಿರ್ಲಿಲ್ಲ. ಅದಕ್ಕೆ ಇವತ್ತು ಈ ವಿಡಿಯೋನ ನಾನು ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ಹಾಗೆ ಇನ್ನು ನನ್ನ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಬೆಳಿಗ್ಗೆ ತಿಂಡಿ ಮಾಡಿಕೊಂಡು ನಮ್ಮ ಮನೆಯವರು ಕೆಲಸಕ್ಕೆ ಹೋದರು. ಅವ್ರು ಹೋದ್ಮೇಲೆ ನನ್ನ ಮಗಳು ಪಾಪನ ಕರ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ಕೊಬತ್ತೀನಿ ಅಂತ ಹೋಗಿದ್ಲು. ಅವಳು ಬರೋ ಅಷ್ಟರಲ್ಲಿ ನಾನು ಮೇಲ್ಗಡೆ ಎಲ್ಲ ರೂಮು ಹಾಲೆಲ್ಲನೂ ಕ್ಲೀನ್ ಮಾಡಿದೆ. ತಾರಸಿನ ಮೊನ್ನೆನೇ ಕ್ಲೀನ್ ಮಾಡಿದ್ದೆ, ಅದರಿಂದ ಜಾಸ್ತಿ ಕೆಲಸ ಆಗಲಿಲ್ಲ. ಇನ್ನು ಕೆಳಗಡೆ ಒಂದು ಮಾಡ್ಕೋಬೇಕಾಗಿತ್ತು. ಅಷ್ಟರಲ್ಲಿ ಇವ್ರು ಬಂದು ನಾನು ಒರೆಸ್ತಾ ಇದ್ದಿಲ್ಲ, ನಾನು ಒರೆಸ್ತೀನಿ ಅಂತ ಹೇಳ್ಬಿಟ್ಟು ಇಬ್ಬರು ಒರೆಸ್ತಾ ಇದ್ರು ಈಸ್ಕೊಂಡು. ಇದಾದಮೇಲೆ ಅವನ್ನ ಸ್ವಲ್ಪ ಹೊತ್ತು ಮಲಗಿಸ್ದೆ. ಅವನ ಜೊತೆ ಆಡ್ಕೊಂಡು ಸ್ವಲ್ಪ ಕೆಲಸ ಮಾಡೋದು ಲೇಟೇ ಆಯಿತು. ನಿಧಾನಕ್ಕೆ ಮಾಡ್ಕೊಳ್ಳೋದ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರನ್ನ ಇವತ್ತು ಕೆಲ್ಸಕ್ಕೆ ಹೋಗೋದು ಬೇಡ, ಸ್ವಲ್ಪ ಪಾಪು ನೋಡ್ಕೊಳ್ಳಿ, ನಾನು ಕೆಲಸ ಎಲ್ಲ ಮುಗಿಸ್ಕೊಳ್ತೀನಿ ಅಂತ ಹೇಳಿದೆ. ಅವರು ಇಲ್ಲ, ಇನ್ನೂ 3 ದಿನ ರಜೆ ಹಾಕಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅರ್ಜೆಂಟ್ ಕೆಲಸ ಅಂದ್ಬಿಟ್ಟು ಹೋದರು. ಸರಿ ಅಂತ ಹೇಳ್ಬಿಟ್ಟು ನೀನು ಕೆಳಗಡೆ ಮಾತ್ರ ಅಲ್ವಾ ಅಂತ ಹೇಳ್ಬಿಟ್ಟು ನಾನು ಎಲ್ಲನೂ ಮಾಡ್ಕೊಳ್ತಾ ಇದ್ದೆ. ಕಿಟಕಿ ಎಲ್ಲನೂ ಮೊನ್ನೆಯೂ ಒರೆಸಿದ್ದೆ, ಇನ್ನೊಂದು ಸ್ವಲ್ಪ ಧೂಳು ಎಲ್ಲ ಕೂತ್ಕೊಬಿಟ್ಟಿತ್ತು, ಅದಕ್ಕೆ ಅದನ್ನು ಇವತ್ತು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೇ ಕಸ ಗುಡಿಸಿದ್ರೆ ಏನೇ ಮಾಡಿದ್ರು ಧೂಳು ಜಾಸ್ತಿ ಬರ್ತಾನೆ ಇರುತ್ತೆ. ಮನೆ ಹಿಂದೆಗಡೆ ಇದ್ರೂ ಧೂಳು ಬರ್ತಾನೆ ಇರುತ್ತೆ. ಸರಿ ಅಂತ ಹೇಳ್ಬಿಟ್ಟು ಇನ್ನೊಂದು ಸರಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಹತ್ರ ಗೋಡೆ ಅದಿಲ್ಲ, ಅದಕ್ಕೆ ಟೈಲ್ಸ್ ಹಾಕಿದ್ದಾರೆ, ಅಲ್ಲಿನೂ ಚೆನ್ನಾಗಿ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ದೇವ್ರ ಮನೆ ಒಂದು ಕೆಲಸ ಇದೆ, ಅದನ್ನು ನಾಳೆ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಮಿಕ್ಕಿದ ಕೆಲಸ ಎಲ್ಲನೂ ನಾನು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬಾತ್ರೂಮೆಲ್ಲ ತೊಳೆಯೋದು ಅದೆಲ್ಲ ನಮ್ಮ ಮನೆಯವ್ರು ತೊಳ್ಕೊಡ್ತೀನಿ ಸಾಯಂಕಾಲ ಬಂದು ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಅಡುಗೆ ಮನೆ ಕೆಲಸ ಇದು ಎಲ್ಲನೂ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಮನೆ ಡ್ರಾಯರ್ ಎಲ್ಲನೂ ನೀಟಾಗಿ ಒರೆಸಿ ಎಲ್ಲನೂ ಇಟ್ಟಿದ್ದೀನಿ. ಇನ್ನು ಬೆಳಗ್ಗೆನೇ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಅದು ವಾಶ್ ಆಗಿತ್ತು, ಅದನ್ನು ಇನ್ನೂ ಒಣಗಾಕಿರಲಿಲ್ಲ. ಇಲ್ಲಿ ಮುಗಿಸ್ಬಿಟ್ಟು ಹೋಗೋದ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಅದನ್ನು ಒಣಗಾಕ್ಬಿಟ್ಟು ಬಂದ್ಬಿಟ್ಟು ಇವಾಗ ಇಲ್ಲೆಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕೆಲಸನೂ ಮುಗೀತು. ನಾನು ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕೆ ಹೋಗಲಿಲ್ಲ. ವೀಡಿಯೋಸು ಮಾಡೋಕ್ಕೆ ಹೋದರೆ ಕೆಲಸ ಲೇಟ್ ಆಗುತ್ತೆ. ಅದರಲ್ಲೂ ಪಾಪುನ ಅವನ್ನ ಮೇಂಟೈನ್ ಮಾಡ್ಕೊಂಡು ಅವಳಿಗೂ ರಜಾ, ಇಬ್ಬರನ್ನು ಮೇಂಟೈನ್ ಮಾಡಿಕೊಂಡು ನನಗೆ ಕೆಲಸ ಮಾಡೋದು ಸ್ವಲ್ಪ ಕಷ್ಟನೇ ಆಯಿತು. ಸ್ವಲ್ಪ ಕೆಲಸನೇ ಇದ್ರೂ ನನಗೆ ಸಂಜೆ 6 ಗಂಟೆವರೆಗೂ ಹಿಡೀತು ಕೆಲಸ ಮಾಡ್ಕೊಳ್ಳೋದು. ಸರಿ ಅಂತ ಹೇಳ್ಬಿಟ್ಟು ಎಷ್ಟಾಗುತ್ತೆ ಅಷ್ಟೆಲ್ಲ ಮುಗಿಸ್ಕೊಂಡೆ. ಇನ್ನು ಬಾತ್ರೂಮ್ ಮಾತ್ರ ತೊಳೆದಿತ್ತು, ಅದನ್ನು ನಮ್ಮ ಮನೆಯವ್ರು ಬಂದು ತೊಳ್ಕೊಡ್ತೀನಿ ಅಂತ ಹೇಳಿದ್ಲಲ್ಲ, ಸರಿ ಅಂತ ಹೇಳ್ಬಿಟ್ಟು ಬಿಟ್ಟೆ. ಇದು ನೆಕ್ಸ್ಟ್ ಡೇ ಸೋಮವಾರದ್ದಾಗಿದ್ದು. ಅವರು ದಿನಸಿ ಎಲ್ಲ ತರೋಕ್ಕೆ ಅಂತ ಹೋಗಿದ್ರು, ಎಲ್ಲ ಚೀಟಿ ಎಲ್ಲ ಬರೆದು ರೆಡಿ ಮಾಡಿ ಇಟ್ಟಿದ್ದೆ. ಕಾಯಿನೂ ಇರಲಿಲ್ಲ, ಕಾಯಿನೂ ತರಬೇಕಾಗಿತ್ತು. ಇನ್ನು ಪೂಜೆಗೆಲ್ಲ ಬೇಕಲ್ವ, ನಮ್ಮನೆಗೆ ಸ್ವಲ್ಪ ಜಾಸ್ತಿನೇ ಬೇಕು ಪೂಜೆಗೆ ಮತ್ತು ಇಡ್ಗ ಎಲ್ಲ ಹೊಡಿಬೇಕಲ್ವ ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ ಮನೇಲಿ ಇತ್ತಂತೆ, ಅಲ್ಲಿಂದನೇ ತಂದರು ಅವರು. ಒಂದು 10 ಕಾಯಿ ತಂದಿದ್ದಾರೆ. ಇನ್ನು ದಿನಸಿ ಎಲ್ಲ ಸರಿಯಾಗಿದೆಯಾ ಅಂತ ಎಲ್ಲ ನೋಡಿಕೊಂಡು ಜೋಡಿಸಿಟ್ಕೋಬೇಕು ಇವಾಗ. ಹಾಗೆಯೇ ಮನೇಲಿರೋ ಡಸ್ಟ್ಬಿನ್ನು ಒಡೆದೋಗಿತ್ತು, ಅದನ್ನು ಇವಾಗ ಚೇಂಜ್ ಮಾಡಿಬಿಟ್ಟು ಹೊಸದು ತಂದಿದ್ದಾರೆ. ಅದನ್ನು ಇಟ್ಬಿಡೋದು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ದೊಡ್ಡದಾಗಿರೋದನ್ನೇ ತಂದಿದ್ದಾರೆ. ಇಲ್ಲಿ ದಿನ 2 ದಿನಕ್ಕೆ ಕಸ ಎಲ್ಲ ಪೂರ್ತಿ ತುಂಬಿಕೊಳ್ತಾ ಇತ್ತು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ದೊಡ್ಡದಾಗಿರೋದನ್ನೇ ತಗೊಬಂದಿದ್ದಾರೆ. ದಿನಸಿ ಎಲ್ಲ ನಾನು ಜಾಸ್ತಿ ತರಿಸಿಲ್ಲ, ಮನೇನೂ ಸ್ವಲ್ಪ ಇತ್ತು, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಎಲ್ಲನೂ ತರಿಸ್ಕೊಂಡಿದ್ದೀನಿ. ನಾನೇನು ಇಷ್ಟಿಷ್ಟೇ ಬೇಕು ಅಂತ ಬರ್ದಿರಲ್ಲ, ಏನೇನು ಬೇಕು ಅದನ್ನು ಲೀಸ್ಟ್ ಮಾಡಿ ಇಟ್ಟಿರ್ತೀನಿ ಅಷ್ಟೇ. ಇವರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಅವರೇ ತರ್ತಾರೆ, ನಾನು ಮೆಜರ್ಮೆಂಟ್ ಎಲ್ಲ ಏನು ಹೇಳಿರಲ್ಲ. ಹಾಗೆಯೇ ಹುಣ್ಸೆಹಣ್ಣು ಖಾಲಿಯಾಗಿತ್ತು, ಅದನ್ನು ಬರೆದಿದ್ದೆ, ಆದರೆ ಇವರು ತಂದಿಲ್ಲ, ಅಲ್ಲಿ ಚೆನ್ನಾಗಿರಲಿಲ್ಲ ಅಂತ ಹೇಳ್ಬಿಟ್ಟು ತರಲಿಲ್ಲ. ಇಲ್ಲೆಲ್ಲಾದರೂ ತರ್ತೀನಿ ಅಂತ ಹೇಳ್ಬಿಟ್ಟು. ಇನ್ನು ಮನೇಲಿ ಒಗ್ಗರಣೆ ಏನೂ ಹಾಕೋಂಗಿಲ್ಲ, ಇನ್ನು ಶನಿವಾರನೇ ಪೀಠಗಡ್ದು ಅಂತಾರಲ್ಲ ಆ ಥರ ಮಾಡಿರ್ತಾರೆ. ಇನ್ನು ನಾವು ನೆಕ್ಸ್ಟು ಬುಧವಾರ ಅಲ್ಲ ಗುರುವಾರ ಹಾಕಬೇಕಾಗುತ್ತೆ ಒಗ್ಗರಣೆನ. ಇನ್ನು ಹಬ್ಬ ಆದ ನಾಳೆ ನೆಂಟರೆಲ್ಲ ಉಳ್ಕೊಂಡಿರ್ತಾರಲ್ಲ, ಅವ್ರಿಗೆ ತಿಂಡಿ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಇಡ್ಲಿ ಮಾಡೋದಾ ಅಂತ ಹೇಳ್ಬಿಟ್ಟು ಅಕ್ಕಿ ಎಲ್ಲ ತರಿಸ್ಕೊಂಡಿದ್ದೀನಿ. 3 ವರ್ಷದಿಂದ ನಾವು ಇಡ್ಲಿನೇ ಮಾಡ್ತಾಯಿರೋದು. ಇಡ್ಲಿ ಅಕ್ಕಿ, ಮಲ್ಲಿಗೆ ಇಡ್ಲಿ ಅಕ್ಕಿ ಅಂತ ಬರ್ತಿದ್ದಲ್ಲ, ಅದೆಲ್ಲನೂ ತಂದಿದ್ದರು. ಸರಿ ಅಂತ ಹೇಳ್ಬಿಟ್ಟು ಎಲ್ಲನೂ ಎತ್ತಿಟ್ಕೊಳ್ತಾ ಇದ್ದೀನಿ ಇವಾಗ.
Fly so high, I'm hypnotized.
ಹಾಗೆಯೇ ಒಂದು ಇವತ್ತು ಫ್ಯಾನ್ ತಂದಿದ್ದರು, ಹಾಲ್ಗೆ ಫ್ಯಾನ್ ಹಾಕಿರಲಿಲ್ಲ. ಇನ್ನು ಜನ ಎಲ್ಲ ಬರ್ತಾರೆ ಅಲ್ವಾ, ಸೆಕೆ ಸೆಕೆ ಆಗುತ್ತೆ ಎಲ್ಲ ಒಟ್ಟಿಗೆ ಸೇರಿದ್ರೆ ಅಂತ ಹೇಳ್ಬಿಟ್ಟು ತಗೊಬನ್ನಿ ಅಂತ ಹೇಳಿದ್ದೆ, ತಗೊಬಂದಿದ್ರು. ನೋಡ್ತಾ ಇದ್ದೀವಿ ಈಗ ಯಾವ ಥರ ಇದೆ ಅಂತ. ಸ್ವಲ್ಪ ದೊಡ್ಡದೇ ಆಗೋಯಿತು, ಸದ್ಯಕ್ಕೆ ಇರಲಿ, ಮೇಲ್ಗಡೆ ರೂಮ್ಗೆ ಹಾಕೋದ ಅಂತ ಹೇಳ್ಬಿಟ್ಟು ಇವಾಗ ಸದ್ಯಕ್ಕೆ ಇಲ್ಲಿಗೆ ಕೆಳಗಡೆನೇ ಫಿಕ್ಸ್ ಮಾಡಿಸಿದ್ದೀವಿ. ರಾತ್ರಿ ಬರ್ತೀನಿ ಅಂತ ಹೇಳಿದ್ರು ಅವರು ಫಿಟ್ ಮಾಡೋಕ್ಕೆ, ಅವ್ರಿಗೂ ತುಂಬ ಕಡೆ ಕೆಲಸ ಅಂತೆ. ನೈಟ್ ಬಂದು ಫಿಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ನಮ್ಮ ಮನೆ ಎದುರುಗಡೆಯವರೇ ಫ್ಯಾನ್ ಫಿಟ್ ಮಾಡೋರು. ಸರಿ ಅಂತ ಹೇಳ್ಬಿಟ್ಟು ನಾನಿನ್ನು ಅಡುಗೆ ಎಲ್ಲ ಮಾಡಿರಲಿಲ್ಲ, ಅವ್ರು ಬಂದಮೇಲೆ ಮಾಡೋದ ಅಂತ ಹೇಳ್ಬಿಟ್ಟು ಅವರು ಪಾಪು ಕರ್ಕೊತೀನಿ, ನಿನ್ನ ಕೆಲಸ ಏನಿದೆ ಎಲ್ಲ ಮಾಡ್ಕೊ, ಅಡುಗೆನೂ ಮಾಡು ಅಂತ ಹೇಳ್ಬಿಟ್ಟು ಹೋದರು. ಸರಿ ಅಂತ ಹೇಳ್ಬಿಟ್ಟು ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿದೆ. ಇವತ್ತಿನ ಕೆಲಸ ಎಲ್ಲ ಮುಗೀತು, ಅಂದರೆ ಮನೆ ಒಳಗಡೆ ಎಲ್ಲ ಮುಗೀತು, ಹೊರಗಡೆ ಒಂದು ತೊಳಿಬೇಕು. ನಾನು ಬೇರೆಯವರು ಆ ಕಡೆ ಈ ಕಡೆ ಮನೆ ಅಕ್ಕಪಕ್ಕದ ಮನೆಯವರೆಲ್ಲ ತೊಳೆದಾದ್ಮೇಲೆ ತೊಳಿಬೇಕು. ಇಲ್ಲ ಅಂತಂದರೆ ನಮ್ಮ ಬೀದಿಲಿ ಜಗಳನೇ ಆಗೋಗುತ್ತೆ. ಏನಂದರೆ ಎಲ್ಲ ನಮ್ಮ ಮನೆ ಹತ್ರನೇ ಎಲ್ಲ ತಳ್ತಾರೆ, ಅವಾಗ ನಾವೇನು ಮಾತಾಡೋಂಗಿಲ್ಲ. ನಾವು ಬೇರೆಯವ್ರ ಮನೆಯಾಗ ತೊಳೆಯುವಾಗ ನೀರು ಹೋದರೆ ನಮಗೆ ಎಲ್ಲದೆಲ್ಲನೂ ಹೇಳ್ತಾರೆ. ಅಣ್ಣ ತಮ್ಮಂದಿರು ಅಂತ ನೋಡಲ್ಲ, ಏನಿಲ್ಲ, ಜಗಳಕ್ಕೆ ಬೀಳ್ತಾರೆ, ಹಬ್ಬ ಅಂತಲೂ ನೋಡಲ್ಲ.
ಇನ್ನು ಅವ್ರು ತೊಳೆಯೋ ಹೊತ್ತಲ್ಲೇ ನಾನು ತೊಳಿಬೇಕು. ನಮ್ಮ ಮನೆಯವ್ರು ಹೇಳ್ತಾರೆ, ತೊಳಿಲೇ ಬೇಡ ಬಿಡು, ಹಂಗೆ ಬಿದ್ದಿರಲಿ ಅಂತ. ಹಬ್ಬ ಅಂತ ಗೊತ್ತಿದ್ದರೂ ನಾವು ತೊಳಿತೀನಿ ಹೆಂಗಿರೋಕ್ಕಾಗುತ್ತೆ, ಬೈದರೆ ಬೈಕೊಳ್ಳಿ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ತೊಳೆದೆ. ಆದ್ರೂ ಬೇರೆಯವ್ರು ನೀರು ಹಾಕಿ ಅವ್ರ ಮುಂದೆ ಕಸ ನಿಂತ್ಕೊಳ್ಳೋದಕ್ಕೆ ನಮ್ಮ ಮನೆಗೆ ಬೈದಿದ್ದು ಆಯಿತು. ಏನು ಮಾಡೋಕ್ಕಾಗಲ್ಲ, ಸ್ವಂತದವರು ಅಷ್ಟೇ, ಯಾರಾದರೂ ಅಷ್ಟೇ, ಜಗಳಕ್ಕೆ ಬಂದೇ ಬರ್ತಾರೆ, ತಲೆ ಕೆಡಿಸ್ಕೊಳ್ಳಿಲ್ಲ. ಮತ್ತು ಸ್ವಲ್ಪ ಗಾರೆ ಎಲ್ಲ ಹಾಕಬೇಕಾಗಿತ್ತು ನಮ್ಮ ಮನೆ ಎಲ್ಲ. ಅದು ಮೀಟ್ರ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅಗ್ದಿದ್ರಲ್ಲ, ಅಲ್ಲೆಲ್ಲ ಮಣ್ಣೆಲ್ಲ ನಿಂತ್ಕೊತಿತ್ತು. ಇನ್ನು ಹಬ್ಬಕ್ಕೆ ಬಂದವರೆಲ್ಲ ತುಳ್ಕೊ ತುಳ್ಕೊಂಡು ಮನೆಗೆ ಬರ್ತಾರೆ, ಎಲ್ಲ ಗಲೀಜಾಗುತ್ತೆ ಅಂತ ಹೇಳ್ಬಿಟ್ಟು ನೈಟು ಗಾರೆ ಹಾಕ್ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನೈಟ್ ಹಾಕಿದ್ರು. ಇನ್ನು ಬೆಳಗ್ಗೆ ತಿರ್ಗಾ ನೀರೆಲ್ಲ ಹಾಕಿ ರಂಗೋಲಿ ಹಾಕಿದೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.